ಸರ್ ನಮಸ್ತೆ.
ನಮಸ್ತೆ ಗುರುಜಿ.
ನೀವಾಗಲೇ ಸುಮಾರು ವರ್ಷದಿಂದ ನಿರಂತರವಾಗಿ ಯೋಗ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹೌದು.
ಇಲ್ಲಿ ಇವಾಗ ವಿಶೇಷವಾಗಿ ಮೂರು ದಿನದಿಂದ ಈ ಒಂದು ಥೆರಪಿಟಿಕ್ ಆಗಿ ಕೆಲವೊಂದು ಪ್ರಾಪರ್ಟಿಗಳನ್ನ ಬಳಸಿ, ಈಗ ರೋಪು ಮತ್ತು ಬ್ಲಾಸ್ಟರ್ ಇದನ್ನೆಲ್ಲ ಬಳಸಿ ಚಿಕಿತ್ಸಾತ್ಮಕವಾಗಿ ನೀವು ಒಂದು ಮೂರು ಸೆಟ್ಟಿಂಗ್ಸು ಈ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ರಿ, ಯೋಗ ಚಿಕಿತ್ಸೆಯನ್ನು.
ಹ್ಞೂ ಹೌದು ಹೌದು
ಹೇಗೆ ಅನ್ನಿಸ್ತಿದೆ ನಿಮಗೆ? ಏನು ವ್ಯತ್ಯಾಸ ಅಂತ ಗೊತ್ತಾಗ್ತಿದೆ ನಿಮಗೆ ಇದರಲ್ಲಿ?
ಗುರುಜಿ, ನಾವು ನಿರಂತರವಾಗಿ ಯೋಗ ಮಾಡ್ಕೊಳ್ತಾ ಬರ್ತಾಯಿದ್ದು, ಆದರೂ ನಮ್ಮ ಶರೀರದಲ್ಲಿ ಯಾವುದೇ ಥರದ ಬದಲಾವಣೆಗಳು ಯಾವುದೇ ಥರದ ಬದಲಾವಣೆ ಆಗಿರಲಿಲ್ಲ.
ನಿಧಾನವಾಗಿ ಮಾತಾಡಿ.
ಈಗ ನಿಮ್ಮ ಈ ಒಂದು ನಿರಂತರ ನಿಮ್ಮ ಯೋಗ ಶಿಬಿರದಲ್ಲಿ ಇವತ್ತಿಗೆ ಹತ್ತನೇ ದಿನ ಆಯಿತು. ಇಲ್ಲಿಗೆ ಬಂದ ಮೇಲೆ ಹಾಗೂ ನಿಮ್ಮ ಹತ್ರ ಈ ಒಂದು ಥೆರಪಿ, ಇದಕ್ಕೆ ನಾನು ಮೂರನೇ ಟೈಮ್ ನಿಮ್ಮ ಹತ್ರ ಮಾಡಿಸ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಬಾಡಿ ಎಷ್ಟು ಹಗುರ ಅಂದರೆ ನಿಜವಾಗ್ಲೂ ನನಗೆ ಏನೋ ಒಂದು ಬಗ್ಗಕ್ಕೂ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಏನೋ ಒಂಥರ ಉಲ್ಲಾಸ, ಯಾವಾಗಲೂ ಒಂಥರ ದಿನನಿಡಿ ಒಂಥರ ಆ್ಯಕ್ಟಿವ್ ಆಗಿರ್ತೀವಿ. ಬಾಡಿ ಸೊಂಟ ನೋವು ಇತ್ತು ಗುರುಜಿ.
ಸೊಂಟ ನೋವು ಬರ್ತಿರ್ಲಿಲ್ವ ಮೊದಲು ಕುಳಿತ್ಕೊಂಡಾಗ, ಡ್ರೈವ್ ಮಾಡಬೇಕಾದ್ರೆ, ಕೂತಿರ್ಬೇಕಾದ್ರೆ?
ಈಗ ಹಾಂ ಹೌದು, ಅದಕ್ಕೋಸ್ಕರ ನಾನು ದಿಂಬಿಟ್ಕೊಂಡಿದ್ದೆ. ಡ್ರೈವ್ ಮಾಡ್ಬೇಕಾದ್ರೆ ಸೊಂಟ ನೋವು ಬರುತ್ತೆ ಅಂತ ದಿಂಬಿಟ್ಕೊಂಡಿದ್ದೆ. ಇವಾಗ ಬಾಡಿ ಫುಲ್ ಆಗ್ತಾಯಿದೆ ಗುರುಜಿ.
ಹ್ಞೂ
ಆಮೇಲೆ ಈ ಥರದ ಥೆರಪಿ ನಾವು ಎಷ್ಟು ದಿನ ಮಾಡಿಸ್ಕೊಬೇಕಾಗುತ್ತೆ ಗುರುಜಿ?
ಅಲ್ಲ, ಇದು ಅವಕಾಶ ಇದ್ದರೆ ನಾವು ರೆಗ್ಯುಲರಾಗಿ ವಾರಕ್ಕೊಮ್ಮೆ ಈ ಥರ ಮಾಡಿಸ್ತಾ ಮುಂದುವರಿಬೋದು.
ಮುಂದುವರಿಬೋದು. ಹಾಂ
ಸಮಸ್ಯೆ ಇದ್ದಾಗ ಸಮಸ್ಯೆಗೆ ಅನುಗುಣವಾಗಿ ಒಂದು ವಾರ, ಹತ್ತು ದಿನ, ಹದಿನೈದು ದಿನಗಳ ಕಾಲ ಇದನ್ನು ರೆಗ್ಯುಲರಾಗಿ ತೊಗೊಂಡ್ರೆ, ಈಗ ಕೆಲವು ಸಂದರ್ಭದಲ್ಲಿ ಸ್ಲಿಪ್ ಡಿಸ್ಕ್ ಆಗಿರುತ್ತೆ, ಅಥವಾ ಭಾರ ಎತ್ತಕ್ಕೆ ಹೋಗಿ ಏನೋ ಅಳುತ್ತಂಗೆ ಆಗಿರುತ್ತೆ, ಮತ್ತು ಕೆಲವ್ರಿಗೆ ಬೆನ್ನು ಹೊಡೆತ ಬರೋದು, ನೋವು ಬರೋದು, ಈ ಥರದ್ದೆಲ್ಲ ಸಮಸ್ಯೆ ಇರುತ್ತೆ.
ಹ್ಞೂ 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 ಹಾಂ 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 ಹಾಂ
ಕೆಲವ್ರಿಗೆ ಕಾಲು ಸೆಳೆತ ಬಂದಂಗೆ ಆಗ್ತಿರುತ್ತೆ.
ಹಾಂ ಹಾಂ
ಸೊ ಇಂಥದಕ್ಕೆಲ್ಲ ಇದರಲ್ಲಿ ಸುಲಭವಾಗಿ ಔಷಧಿ ಮಾತ್ರೆ ಇಲ್ದಲ್ಲೇ ನಾವು ಸರಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಸ್ಟ್ರೆಚಸ್ಸನ್ನು ಮಾಡಿಸಿದಾಗ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಫ್ಲೋ ಸಲೀಸಾಗುತ್ತೆ, ಮತ್ತು ಎಲ್ಲಿ ನಿಮಗೆ ಆ ಒಂದು ನರದು ವೀಕ್ನೆಸ್ ಇರುತ್ತೋ ಅದು ಸ್ಟಿಮ್ಯುಲೇಟ್ ಆಗಲಿಕ್ಕೆ ಸಹಕಾರಿಯಾಗುತ್ತೆ.
ಹ್ಞೂ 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 ಹ್ಞೂ
ಈಗ ನಿಮಗೆ ಈಗ ಮೂರು ಸೆಟ್ಟಿಂಗ್ಸಲ್ಲಿ ಏನು ಬದಲಾವಣೆ? ಮತ್ತು ನಾನು ಗಮನಿಸಿದಾಗೆ, ಬೇರೆಯವ್ರ ಸ್ನೇಹಿತರು ಗಮನಿಸಿದ್ರೆ ಏನೋ ಗೊತ್ತಿಲ್ಲ, ನಿಮ್ಮ ಬೆನ್ನು ಹೀಗಿತ್ತು ನನಗೆ
ಹ್ಞೂ ಹ್ಞೂ ಹಾಂ ಹೌದು ಗುರುಜಿ, ನಾನು ಸ್ವಲ್ಪ ಗೂನ್ ಟೈಪಲ್ಲಿ ಕೂತ್ಕೊಳ್ತಾ ಇದ್ದೆ.
ಗೂನ್ ಟೈಪು. ಈಗ ಸ್ಟ್ರೈಟಾಗಿ ಹಿಂಗೆ ಕೂ ಕೂರ್ತಿರ್ಲಿಲ್ಲ, ಹಿಂಗೆ ಕೂತ್ಕೊಂಡ್ರು ಹಿಂಗೆ ಹಿಂಗೆ ಕೂರ್ತಾ ಇದ್ರಿ.
ಹೌದು ಹೌದು, ಕೂರ್ತಿರ್ಲಿಲ್ಲ. ಈಗ ಹೌದು ಹೌದು,
ಇವತ್ತು ನೋಡಿರಿ ನಿಮ್ಮ ಬೆನ್ನು ಎಷ್ಟು ಸ್ಟ್ರೈಟ್ ಬಂದಿದೆ ನೋಡಿ.
ಸ್ಟ್ರೈಟ್. ಹೌದು ಹೌದು ಗುರುಜಿ, ಹೌದು.
ನಾವು ಕೂರ್ಬೇಕಾದ್ರೆ ಸ್ಟ್ರೈಟಾಗಿ ಕೂತ್ಕೊಂಡ್ರೆ ಒಂದು ಕೋಲನ್ನು ಇಟ್ಟರೆ ನಮ್ಮ ತಲೆ ಬೆನ್ನು ಎಲ್ಲ ತಾಗೋಂಗಿರಬೇಕು, ಸ್ಟ್ರೈಟ್ ಬರುತ್ತೆ.
ಹಾಂ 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 ಕರೆಕ್ಟ್.
ಆದರೆ ಮೊದಲು ಹಿಂಗೆ ಕತ್ತು ಹಿಂಗೆ ಬರೋದು, ಇಲ್ಲಿನ್ನೂ ಹುಬ್ಬಿತ್ತು, ಹಿಂಗೆ ಬರೋದು ಹಿಂಗೆ ಗುಬ್ಬಿ ಥರ.
ಸ್ವಲ್ಪ ಹಾಂ ಹಾಂ ಉಬ್ಬಿತ್ತು ಉಬ್ಬಿತ್ತು. ಹೌದು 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 ಹಾಂ
ಸೊ ಇದು ನಾವು ಕೆಲಸ ಮಾಡುವಾಗ ಆಲ್ವೇಸ್ ಮುಂದೆ ಬಾಗ್ತಿರ್ತೀವಿ, ಹಿಂದೆ ಬಾಗುವಿಕೆ ಆಗಲ್ಲ.
ಹ್ಞೂ ಹಾಂ ಹಾಂ
ಸೊ ಹಿಂದೆ ಬಾಗುವಿಕೆಯನ್ನು ನಾವು ಕ್ರಮಬದ್ಧವಾಗಿ ಮಾಡ್ತಾ ಬರಬೇಕು.
ಹ್ಞೂ ಹ್ಞೂ ನಾನು ನಮ್ಮೆಲ್ಲ ಆತ್ಮೀಯರಲ್ಲಿ ನಾನು ಹೇಳ್ಕೊಳ್ಳೋದೇನೆಂದರೆ, ನಾವು ಇವತ್ತಿನ ದಿನಗಳಲ್ಲಿ ನಾವು ಆರೋಗ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದೆ. ಹಾಗೋಸ್ಕರನೇ ಇದನ್ನು ದಯವಿಟ್ಟು ನಿಮ್ಮ ನಿಮ್ದು ಏನೇ ಸಮಸ್ಯೆ ಇದ್ದರೂ ಗುರೂಜಿ ಇನ್ನೂ ಒಂದು ಮೂರು ನಾಲ್ಕು ದಿನ ಇರ್ತಾರೆ, ಮೂರನೇ ತಾರೀಕುವರೆಗೂ ಇಲ್ಲಿ ಇರ್ತಾರೆ.
ಮತ್ತು ನಿಮ್ಮ
ನಿಮ್ದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಗುರೂಜಿ ಹತ್ರ ಬನ್ನಿ. ಬೆಳಗ್ಗಿಂದ ಸಂಜೆವರೆಗೂ ಗುರೂಜಿ ಇಲ್ಲಿ ಆರಾಮಾಗಿರ್ತಾರೆ. ನಿಮಗೆ ಇದು ಈ ಥರದ್ದು ನಿಮ್ಗೆ ಏನೇ ನೋವಿದ್ರು ಅದ್ರ ಬಗ್ಗೆ ಹೇಳ್ಕೊಂಡಾಗ ಅದಕ್ಕೆ ಯಾವ್ಯಾವ ಥರದ್ದು ವ್ಯಾಯಾಮ ಮಾಡಿಸ್ಬೇಕನ್ನೋದ್ರ ಬಗ್ಗೆ ತಮಗೂ ಮಾಹಿತಿ ಕೊಡ್ತಾರೆ.
ಆಹಾರ ಕ್ರಮ ಇರ್ಬೋದು. ಈಗ ಇಂಥವು ನೋವುಗಳಿಗೆ ಸ್ಟ್ರೆಚಿಂಗ್ಸ್ ಥೆರಪಿ ಬೇಕಾಗುತ್ತೆ.
ಹ್ಞೂ ಹ್ಞೂ
ಕೆಲವು ಬೇರೆ ಬೇರೆ ಥರ ಡಯಾಬಿಟಿಕ್ ಇನ್ನೊಂದು ಮತ್ತೊಂದು ಸಮಸ್ಯೆ ಇದ್ದಾಗ ಅದನ್ನು ಆಹಾರ ಚಿಕಿತ್ಸೆಯಲ್ಲೇ ಸರಿಪಡಿಸ್ಕೋಬೋದು. ಮತ್ತು ನಿಮ್ಮ ಸ್ನೇಹಿತರೊಬ್ಬರನ್ನ ಕರ್ಕೊಬಂದಿದ್ರಿ, ನಿಮ್ಮ ಸ್ನೇಹಿತರು ನಿನ್ನೆ ಯಾರನ್ನೋ ಕರ್ಕೊಬಂದು ಅವ್ರಿಗೂ ಕೂಡ ಸ್ಟ್ರೆಸ್ ಇದೇ ಥೆರಪಿ ಮಾಡಿಸಿದ್ರು.
ಹ್ಞೂ
ಅವ್ರು ಏನಂತಾರೆ? ಮಲ್ಲಿಕಾರ್ಜುನ ಅಂತಲೇ ಏನೋ ಅದೇ.
ಇವರೇ ಮಲ್ಲಿಕಾರ್ಜುನ ಅಂತ ಇವರನ್ನೇ.
ಹಾಂ ಹಾಂ ಹಾಂ
ಅಯ್ಯೋ ಬಾಲ್ಡು ಮಲ್ಲಿಕಣ್ಣನ ಕರ್ಕೊಂಬಂದಿದ್ದೆ. ಅವರು ಹೆದರಿ ಬಂದಿದ್ದರು, ಹೆಂಗೆ ಏನು ಯಾವ ಥರ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ. ನಾನು ಒತ್ತಾಯ ಪ ಹಿಂಸೆ ಮಾಡಿದೆ ಅವ್ರಿಗೆ, ಬನ್ನಿ, ಯಾಕಂದರೆ ನಮಗೆಲ್ಲ ಬಾಡಿ ಫುಲ್ ಫ್ರೀ ಆಗ್ತಾಯಿದೆ, ಬನ್ನಿ, ಇದು ಇನ್ನೊಂದ್ಸರಿ ಮಾಡಿಸಿ ನೋಡಿ ನೀವು ಅಂತ. ಅವರು ನಿನ್ನೆ ಒಂದು ದಿನಕ್ಕೆ ಖುಷಿ ಪಟ್ಬಿಟ್ಟು ಇವತ್ತು ನಮ್ದು ಯೋಗ ಮುಗಿದ್ಮೇಲೆ ನಮ್ಮನ್ನು ಯಾರು ಕೇಳಿದ್ರು ಡೈರೆಕ್ಟಾಗಿ ಏಳುವರೆಗೆ ಅವ್ರು ಇಲ್ಲಿಗೆ ಬಂದಿದ್ದಾರೆ. ಅಷ್ಟು ಒಂದು ಬದಲಾವಣೆ ಕಾಣ್ತದೆ, ಒಂದು ದಿನಕ್ಕೆ ಅವ್ರಿಗೆ ಇಷ್ಟು ಬದಲಾವಣೆ ಕಾಣ್ತಾಯಿದೆ. ಹಾಗಾಗಿ ಗುರೂಜಿ ಇರೋವರೆಗೂ ನಾವು ಇಲ್ಲಿ ಏನು ಯೋಗ ತರಬೇತಿ ಕೊಡ್ತಾಯಿದ್ದಾರೆ, ಇನ್ನೊಂದು ಒಂದು ವಾರ ಇರ್ತಾರೆ, ಅಷ್ಟರೊಳಗಡೆ ದಯವಿಟ್ಟು ನಿಮ್ಗೆ ಏನೇ ಥರದ್ದು ನೋವುಗಳು, ಸೊಂಟ ನೋವು, ಬೆನ್ನು ನೋವು ಏನೇ ಇದ್ದರೂ ಇವ್ರ ಹತ್ರ ಬಂದು ಒಂದು ಒಂದು ವ್ಯಾಯಾಮ ಮಾಡಿಸ್ಕೊಳ್ಳೋ ಮುಖಾಂತರ ಒಂದು ಸಲಹೆ ಪಡೀರಿ ಅಂತ ನನ್ನ ಆತ್ಮೀಯರಲ್ಲಿ ನಾನು ವಿನಂತಿ ಮಾಡ್ತೇನೆ. ಯಾಕಂದ್ರೆ ಇವತ್ತಿನ ಇದರಲ್ಲಿ ಆರೋಗ್ಯದ ಬಗ್ಗೆ ನಾವು ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿರೋದ್ರಿಂದ ನಾನು ನಮ್ಮ ಆತ್ಮೀಯರಿಗೆ ಇದನ್ನು ತಿಳಿಸ್ತಾ ಇದ್ದೀನಿ.
ವಜ್ರಾಸನದಲ್ಲಿ ಕೂರ್ಲಿಕ್ಕೆ ಆಗ್ತಿತ್ತ ನಿಮಗೆ?
ಆಗ್ತಿರ್ಲಿಲ್ಲ ಗುರುಜಿ, ವಜ್ರ ಭಾರಿ ಕಷ್ಟದಲ್ಲಿ ಕೂರ್ತಾ ಇದ್ವಿ ವಜ್ರಾಸನದಲ್ಲಿ.
ಹ್ಞೂ
ಇವಾಗ ನೋಡಿ ಏನು ಅನಿಸ್ತಾನೆ ಇಲ್ಲ, ಈಗ ಫುಲ್ ಆರಾಮಾಗಿದ್ದೀವಿ ಈಗ. ಹಾಂ, ಹೆಚ್ಚು ಕಡಿಮೆ ತುಂಬ ಬದಲಾವಣೆ ಆಗ್ತಾಯಿದೆ ದೇಹದಲ್ಲಿ.
ಆ ರಿಜಿಡ್ನೆಸ್ ಹೋಗಬೇಕು.
ಹಾಂ, ಹೌದು, ಹಾಂ,
ಮತ್ತು ಯೋಗ ಅಂದರೆ ನಾವು ಅಲ್ಲಿ ಹೋದ್ರೆ ಏನೋ ಮಾಡಿಬಿಡ್ತಾರೆ, ಮೈಕೈ ನೋವಾಗ್ಬಿಡುತ್ತೆ, ಹಾಗೆ ಹೀಗೆ ಇದೇ ಥರ ಬರೀ ತಪ್ಪು ಕಲ್ಪನೆಯಲ್ಲೇ ಬಹುತೇಕ ಜನ ಇದ್ದಾರೆ.
ಹೌದೌದು.
ಇಲ್ಲಿ ಸಾಮಾನ್ಯ ಜನರಿಗೆ ಸರಳವಾದಂತಹ ಅಭ್ಯಾಸವನ್ನು ಸಾಮೂಹಿಕವಾಗಿ ಮಾಡುವಂಥ ಯೋಗಾಸನಗಳು ಬೇರೆ ಇದ್ದಾವೆ.
ಹ್ಞೂ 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 ಹ್ಞೂ
ಮತ್ತು ಈಗ ನಾವು ಸಾಮಾನ್ಯರಂತೆ ಮಾಡ್ಲಿಕ್ಕೆ ಆಗಲ್ಲ, ಯಾವುದೋ ಸಮಸ್ಯೆ ಇರುತ್ತೆ, ಸಾಮಾನ್ಯರ ಜೊತೆ ಕೂಡಿ ಮಾಡ್ಲಿಕ್ಕೆ ಆಗಲ್ಲ, ಅಂಥವ್ರಿಗೆ ಚಿಕಿತ್ಸಾತ್ಮಕ ಅಭ್ಯಾಸನೇ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎಲ್ಲ ವಯೋಮಾನದವ್ರಿಗೂ ಹೊಂದಾಣಿಕೆ ಆಗುವಂಥ ಅಭ್ಯಾಸಗಳು. ಈಗ ನಾವು ಶಾಲೆಗೆ ಹೋಗ್ತೀವಿ, ಮಕ್ಳಿಗೆ ಹೋಗ್ತೀವಿ, ಅಲ್ಲಿ ಮಕ್ಳಿಗೆ ಮಾಡಿಸೋ ವಿಧಾನ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹೌದು,
ಅದೇ ವಿಧಾನದಲ್ಲಿ ನಿಮಗೆ ಮಾಡ್ಸೋಕ್ಕಾಗಲ್ಲ. ಸಾರ್ವಜನಿಕರಿಗೆ ಅಭ್ಯಾಸಗಳೊಂದೇ ಇದ್ರೂ ಬೇರೆ ಮೆಥಡಲ್ಲಿ ಮಾಡಿಸ್ಬೇಕಾಗತ್ತೆ.
ಆಗಲ್ಲ ಆಗಲ್ಲ, ಹೌದು
ಸೊ ಹಾಗೆ ಎಲ್ಲ ವರ್ಗದವ್ರಿಗೂ ಹೊಂದಾಣಿಕೆ ಆಗುವಂಥ ಅಭ್ಯಾಸಗಳಿದ್ದಾವೆ.
ಹೌದು.
ಅದರಲ್ಲೂ ವಿಶೇಷವಾಗಿ ಕೆಲವೊಂದು ಈಗ ನರದ ಸೆಳೆತ, ನೋವುಗಳು, ಈ ಥರದವಕ್ಕೆಲ್ಲ, ಸೊಂಟ ನೋವು, ಬೆನ್ನು ನೋವು, ಈ ಥರದವಕ್ಕೆಲ್ಲ ಯೋಗದಲ್ಲಿ ತುಂಬ ಪರಿಣಾಮಕಾರಿಯಾದಂತಹ ಫಲಿತಾಂಶ ಇದೆ.
ಹ್ಞೂ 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 ಹ್ಞೂ
ಅದನ್ನು ಚಿಕಿತ್ಸಾತ್ಮಕವಾಗಿ ನಾವು ಮಾಡ್ಕೋಬೋದು ಸಮಸ್ಯೆ ಇದ್ದಾಗ.
ಹ್ಞೂ
ಸಮಸ್ಯೆ ಇಲ್ಲದಾಗ ಜನರಲ್ ಯೋಗವನ್ನು ಸಾಮಾನ್ಯರಂತೆ ಅಭ್ಯಾಸ ಮಾಡೋದ್ರಿಂದ ಕೂಡ ನಮ್ಮ ದೇಹವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪಾಸಿಟಿವ್ ಆಗಿ ನಿಮ್ಮ ಮೈಂಡ್ ಟ್ಯೂನ್ ಆಗುತ್ತೆ, ಸಕಾರಾತ್ಮಕವಾಗಿ ಟ್ಯೂನ್ ಆಗುತ್ತೆ.
ಟ್ಯೂನ್ ಆಗುತ್ತೆ, ಹೌದು.
ಸೊ ಅದರಿಂದ ನಮಗೆ ಒಳ್ಳೆ ನಿದ್ರೆ ಬರುತ್ತೆ, ಸದಾಕಾಲ ಲವಲವಿಕೆಯಿಂದ ಇರ್ತೀವಿ.
ಹ್ಞೂ ಹೌದು,
ಏನೋ ಒಂದು ರೀತಿ ಬೆಳಗ್ಗೆ ಒಂದು ಗಂಟೆಗಳ ಕಾಲ ನಾವು ಅಭ್ಯಾಸ ಮಾಡೋದ್ರೆ ಈ ದಿನವಿಡೀ ಒಂದು ರೀತಿ ಲವಲವಿಕೆ ಉತ್ಸಾಹ ಇರುತ್ತೆ.
ಹುಮ್ಮಸ್ಸು ಲವಲವಿಕೆಯಿಂದ ಇರ್ತೀವಿ. ಹೌದೌದು. ಅಂದರೆ ನಮ್ಮದು ಜೀವನ ಶೈಲಿ ಬದಲಾವಣೆ ಆಗ್ತಾ ಬರ್ತದೆ ಗುರುಜಿ.
ಹ್ಞೂ ಇಲ್ಲಿಗೆ ಬಂದಾಗ ಆಹಾರ ಕ್ರಮ, ಜೀವನ ಶೈಲಿ, ಇನ್ನೊಂದು ಮತ್ತೊಂದು ಹೇಳಿದಾಗ ಅದೆಲ್ಲ ಒಂದು ಕಡೆ ನಮ್ಗೆ ಅದನ್ನು ಸರಿಪಡಿಸ್ಕೋಬೇಕು ಅಂತ ಮನ್ಸಿಗೆ ಬಂದಾಗ ತನ್ನಿಂದ ತಾನೇ ಸರಿಯಾಗ್ತಾ ಹೋಗ್ತವೆ.
ಬೆಳೆ ಹಾಂ,
ಈಗ ನಿಮ್ಮ ಮನೆಯಲ್ಲಿ ಏನು ಬದಲಾವಣೆ ಆಗಿದೆ ಸರ್ ಇಷ್ಟು ದಿನದಲ್ಲಿ?
ಹೌದು ಹೌದು. ಈ
ಈಗ ಹತ್ತು ಹನ್ನೊಂದು ದಿನ ಇವತ್ತಿಗೆ ಏನು ಬದಲಾವಣೆ ಮಾಡ್ಕೊಂಡಿದ್ದೀರಿ ಮನೆಯಲ್ಲೆಲ್ಲ ಆಹಾರ ಕ್ರಮದಲ್ಲಿ, ಜೀವನ ಶೈಲಿನಲ್ಲಿ?
ಹಾಂ ಹಾಂ. ಗುರುಜಿ, ಜೀವನ ಶೈಲಿಯಲ್ಲಿ ನಾವಂದರೆ ಸಾಮಾನ್ಯ ಏಳೋದು ಆರು ಗಂಟೆ ಆರೂವರೆ ಈ ಟೈಪ್ ಆಗ್ತಾಯಿತ್ತು.
ಹ್ಞೂ
ಈಗ ಬೆಳಗಿನ ಜಾವ ನಾಲ್ಕುವರೆಗೆ ಏಳ್ತೀವಿ. ನಮ್ಮ ಜೊತೆಗೆ ನಮ್ಮ ಮಗಳು ಏಳ್ತಾಳೆ, ಅವಳ ದಿನಚರಿ ಚೇಂಜ್ ಆಗ್ತಾ ಬರ್ತಾಯಿದೆ.
ಹ್ಞೂ
ಎದ್ಬಿಟ್ಟು ನಾವೆಲ್ಲ ಫ್ರೆಶಪ್ ಆಗಿ ಎಲ್ಲ ಸ್ನಾನ ಮಾಡ್ಕೊಂಡು ಇಲ್ಲಿ ಯೋಗಕ್ಕೆ ಬಂದು ಯೋಗ ಮಾಡಿ ಮನೆಗೆ ಹೋದಾಗ ಇದರಂಥ ಉಲ್ಲ ನಮಗೆ ನಿಜವಾಗ್ಲೂ.
ಈ ಆಹಾರದಲ್ಲಿ ರಾತ್ರಿ ಆಹಾರ ಎಷ್ಟು ಮಿತಗೊಳಿಸ್ಕೊಂಡಿದ್ದೀರಿ?
ಹಾಂ, ಇಲ್ಲ, ಈಗ ಹಂತ ಹಂತವಾಗಿ ಗುರುಜಿ ನೀವು ಕೊಟ್ಟಂಥ ಕಷಾಯನ ನಾವು ಅಲ್ಲಿ ಆಲ್ಮೋಸ್ಟ್ ಈಗ ನಾವು ತಗೊಳಕ್ಕೆ ಅಭ್ಯಾಸ ಶುರು ಮಾಡಿದ್ವಿ.
ಹ್ಞೂ
ಹಾಗೂ ನೀವೊಂದು ಪೌಡ್ರ್ ಕೊಟ್ಟಿದ್ರಿ ನಾವು ಹೊಟ್ಟೆ ಕ್ಲೀನ್ ಆಗೋಕ್ಕೆ, ಅದಂತೂ ತುಂಬ ಒಳ್ಳೆಯದು ಗುರುಜಿ.
ಪೌಡ್ರ್ ಕೊಟ್ಟಿದ್ದು, ಹಾಂ, ಹೊಟ್ಟೆ ಕ್ಲೀನ್, ಹೌದು, ವಿಸರ್ಜನ, ಹ್ಞೂ,
ವಿಸರ್ಜನೆ ಯಾಕಂದರೆ ನಾವು ಇಡೀ ಬಾಡಿನ ಫುಲ್ ಕ್ಲೀನ್ ಮಾಡುತ್ತೆ. ನೀವು ರಾತ್ರಿ ನಾವು ಅದನ್ನು ತಗೊಳೋದ್ರಿಂದ ಹಾಂ ಮೋಷನು ತುಂಬ ಚೆನ್ನಾಗಿ ಹೋಗುತ್ತೆ, ಬಾಡಿ ಫುಲ್ಲು ಫ್ರೀ ಆಗುತ್ತೆ ಗುರುಜಿ.
ಡಿಟಾಕ್ಸ್ ಆಗುತ್ತೆ ಬಾಡಿ. ಹ್ಞೂ
ಅದನ್ನು ಎಲ್ಲರೂ ಅದನ್ನು ಅಳವಡಿಸ್ಕೋಬೇಕು ಅಂತ ನನ್ನ ಮನವರಿಕೆ. ಯಾಕೆಂದರೆ ಆರೋಗ್ಯದ ಬಗ್ಗೆ ನಾವು ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರುಗಳು ನಾವು ಏನೇ ಮೆಡಿಸಿನ್ ಬರ್ಕೊಟ್ರು ಯಾವುದೇ ಥರದ ಚರ್ಚೆ ಮಾಡ್ದೇ ನಾವು ಹೋಗಿ ತಗೊಂಬರ್ತೀವಿ. ಆ ಮೆಡಿಷನ್ನು ನಮ್ಮ ಶರೀರಕ್ಕೆ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಇದೆ ಅನ್ನೋದು ನಮಗೂ ಮನಗೆ ಗೊತ್ತಿತ್ತು. ಗೊತ್ತಿದ್ದರೂ ಕೂಡ ನಾವು ಅದನ್ನು ಹಿಂಬಾಲಿಸ್ತಾ ಇದ್ದೀವಿ. ಅದೇ ನಾವು ಈ ಆರೋಗ್ಯದ ಬಗ್ಗೆ ಈ ಥರದ ಒಂದು ಆರ್ಗ್ಯಾನಿಕ್ ಟೈಪ್ನಲ್ಲಿ ಹಾಗೂ ನಮಗೆ ದೇಹವನ್ನು ದಂಡಿಸಿ ನಮ್ಮ ಆರೋಗ್ಯ ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ಒಂದು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇದನ್ನು ನಾವೇ ನಾವೊಂದು ಪುಣ್ಯ ಅನಿಸುತ್ತೆ ಗುರುಜಿ. ಯಾಕಂದರೆ ನಾವು ಸುಮ್ಮನೆ ಯೋಗ ಮಾಡ್ತಾಯಿದ್ದು ನಿರಂತರವಾಗಿದ್ದು, ಆದರೆ ನಮ್ಮ ಬಾಡಿ ಇಷ್ಟು ಫ್ಲೆಕ್ಸಿಬಲ್ ಆಗಿರಲಿಲ್ಲ. ಈಗ ನೀವು ಹಂತ ಹಂತವಾಗಿ ನೀವು ನಮಗೆ ಯೋಗ ಗುರುಜಿ, ಈಗ ಯೋಗದಲ್ಲಿ ಎಷ್ಟು ಥರದ್ದು ಯೋಗ ಇದೆ ಗುರುಜಿ? ನೀವು ಮೊನ್ನೆ ಹೇಳಿದ್ರಿ ವೆರೈಟೀಸ್ ಇದಾವೆ ಗುರುಜಿ.
ಎಂಬತ್ನಾಲ್ಕು ಲಕ್ಷ ವೆರೈಟೀಸ್ ಇದ್ದಾವೆ. ಹ್ಞೂ ಹ್ಞೂ
ನಮಗೆ ಅದ್ರ ಬಗ್ಗೆ ನೀವು ದಿನಕ್ಕೆ ಒಂದೊಂಥರ ಹೇಳ್ಕೊಡ್ತಾ ಇದ್ರೆ ನಮಗೆ ಒಂಥರ ಖುಷಿ ಅನಿಸುತ್ತೆ. ನೀವು ಇವತ್ತು ಹೇಳಿದ್ದನ್ನು ನಾಳೆ ಅದನ್ನೇ ಹೇಳ್ಕೊಡ್ದಾದ್ರೆ ನಮಗೇನು ಅನಿಸ್ತಾ ಇರಲಿಲ್ಲ, ಯಾವುದೇ ಥರದ ಬದಲಾವಣೆ ಕಾಣ್ತಾ ಇರಲಿಲ್ಲ. ಅದ್ರ ಬಗ್ಗೆ ಇಷ್ಟು ಹೇಳಿದಾಗ ನಮಗೆ ದಿನಕ್ಕೆ ಒಂದೊಂಥರ ಹೇಳ್ಕೊಡೋದ್ರಿಂದ ದಿನವಿಡೀ ಒಂಥರ ನಾವು ಆ್ಯಕ್ಟಿವ್ ಆಗಿರೋಕ್ಕೆ ಅನುಕೂಲ ಆಗ್ತದೆ ಗುರುಜಿ.
ಹೌದು, ಈಗ ಒಂದೇ ದಿನ ಎಲ್ಲದಕ್ಕೂ ಸಮಯ ಕೊಟ್ಟು ಮಾಡಲಿಕ್ಕಾಗಲ್ಲ.
ಆಗಲ್ಲ.
ನಮ್ಮ ಶರೀರದ ಎಲ್ಲ ಅವಯವಗಳಿಗೂ ಕೂಡ ವ್ಯಾಯಾಮ ಬೇಕೇ ಬೇಕು.
ಹೌದು
ಎಲ್ಲ ಅಂಗಾಂಗಗಳನ್ನು ನಾವು ಸ್ಟಿಮ್ಯುಲೇಟ್ ಮಾಡ್ಕೋಬೇಕು.
ಹೌದು.
ಈಗ ಒಂದೇ ವಿಧವಾದಂಥ ಅಭ್ಯಾಸ, ಈಗ ಉದಾಹರಣೆಗೆ ಸೂರ್ಯ ನಮಸ್ಕಾರನೇ, ನಾವು ದಿನ ಬರೀ ಸೂರ್ಯ ನಮಸ್ಕಾರನೇ ಮಾಡ್ತೀವಿ ಅಂತ ಹೋದಾಗ ಸೂರ್ಯ ನಮಸ್ಕಾರದಿಂದ ನಮ್ಮ ದೇಹ ಚೈತನ್ಯಗೊಳ್ಳುತ್ತೆ, ಸಚೇತನಗೊಳ್ಳುತ್ತೆ.
ಹ್ಞೂ
ಆದರೆ ಬರೀ ಸೂರ್ಯ ನಮಸ್ಕಾರನೇ ಅಲ್ಲ, ಇನ್ನು ಬೇರೆ ಬೇರೆ ವಿಧವಾದಂಥ ಆಸನಗಳು ಇರ್ತವೆ.
ಹ್ಞೂ
ಅವುಗಳನ್ನೆಲ್ಲ ಮಾಡಿದಾಗ ಬೇರೆ ಬೇರೆ ಅಂಗಾಂಗಗಳಿಗೆ, ಕುತ್ತಿಗೆಗೆ ಸಂಬಂಧಪಟ್ಟಂಥವು, ಭುಜಕ್ಕೆ ಸಂಬಂಧಪಟ್ಟಂಥವು, ನಮ್ಮ ಸೊಂಟದ ಭಾಗಕ್ಕೆ ಸಂಬಂಧಪಟ್ಟಂಥವು, ಆಯಾ ಅಂಗಾಂಗಗಳನ್ನು ನಾವು ಹೆಚ್ಚು ಹೆಚ್ಚು ಯಾವುದು ವಿಶೇಷವಾಗಿ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಆ ಚಟುವಟಿಕೆಗೆ ತೊಡಗುಕೊಳ್ಳಲ್ವೋ ಆ ಅಂಗಾಂಗಗಳನ್ನು ಸ್ಟಿಮ್ಯುಲೇಟ್ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಅಭ್ಯಾಸಗಳನ್ನು ನಾವು ರೋಟೀನಲ್ಲಿ ಮಾಡ್ಕೊತ ಹೋಗ್ಬೇಕು.
ಹ್ಞೂ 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 ಹ್ಞೂ
ಈಗ ವಿಶೇಷವಾಗಿ ನಮ್ಮ ಹೊಟ್ಟೆ ಭಾಗ, ಹೊಟ್ಟೆಗೆ ನಾವೇನು ದಿನನಿತ್ಯ ಕೆಲಸದಲ್ಲಿ ನಾವು ಕೈ ಕಾಲು ಆಡಿಸ್ತೀವಿ, ಹೊಟ್ಟೆ ಭಾಗ ಈ ಮಧ್ಯ ಭಾಗಕ್ಕೇನು ಕೆಲಸ ಕೊಡೋದಿಲ್ಲ.
ಹ್ಞೂ
ಆದರೆ ನಮ್ಮ ಶರೀರಕ್ಕೆ ಅತ್ಯಂತ ಉಪಯುಕ್ತವಾದಂತಹ ಅಂಗಾಂಗಗಳಿರೋದು ಈ ಭಾಗದಲ್ಲಿ.
ಇವಾಗ
ನಮ್ಮ ಕಿಡ್ನಿ, ಲಿವರು, ಪ್ಯಾಂಕ್ರಿಯಾಸು ಇವೆಲ್ಲ ಇಲ್ಲೇ ಇರೋದು.
ಹ್ಞೂ
ಸೊ ಹಾಗಾಗಿ ಹೊಟ್ಟೆ ಭಾಗದ ಮೇಲೆ ಪ್ರೆಷರ್ ಬೀಳುವಂಥದ್ದನ್ನು ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಇಂಟರ್ನಲ್ ಆರ್ಗನ್ಸ್ಗಳು, ಹೊಟ್ಟೆ ಒಳಗಿರುವಂತಹ ಇವೆಲ್ಲ ಏನು ಹೇಳಿದ್ನೋ ಆರ್ಗನ್ಸ್ಗಳು ಸ್ಟಿಮ್ಯುಲೇಟ್ ಆಗ್ತವೆ.
ಹ್ಞೂ
ಅದ್ರ ಜೊತೆಗೆ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ.
ಹ್ಞೂ
ಇವತ್ತು ಬಹುತೇಕ ಕಾಯಿಲೆಗಳಿಗೆ ಮೂಲ ಕಾರಣ ಮಲಬದ್ಧತೆ.
ಹ್ಞೂ
ಅದಕ್ಕೆ ಸರ್ವರೋಗ ಮಲವಶ ಅಂತ ಕರಿತೀವಿ.
ಹ್ಞೂ
ಯಾವಾಗ ಮಲ ಸಂಗ್ರಹ ಆಗುತ್ತೋ ಶರೀರದಲ್ಲಿ ಆವಾಗ ಕಾಯಿಲೆಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಮಲವಿಸರ್ಜನೆಯನ್ನು ನಾವು ಮೊದಲು ಸರಾಗಗೊಳಿಸ್ಕೋಬೇಕು. ಪ್ರಕೃತಿ ಚಿಕಿತ್ಸೆ ಅಂದರೆ ಮೊದಲ ಸಿದ್ಧಾಂತ ಶರೀರವನ್ನು ಶುದ್ಧಿಗೊಳಿಸ್ಕೊಳ್ಳೋದು.
ಹ್ಞೂ
ಶರೀರ ಶುದ್ಧಿ ಆಗ್ತಿದ್ದಂಗೆ ದೇಹ ತನ್ನನ್ನು ತಾನು ಸರಿಪಡಿಸ್ಕೊಳ್ಳುತ್ತೆ.
ಹ್ಞೂ ಆತ್ಮೀಯರಲ್ಲಿ
ಹಾಗಾಗಿ ನಿಮ್ಗೆ ಹೇಳೋದು ನಾನು, ಪ್ರತಿದಿನ ಆಹಾರದಲ್ಲಿ ಹಣ್ಣುಗಳು, ಸೊಪ್ಪುಗಳು, ಬೇಯಿಸಿದ ಆಹಾರದ ಪ್ರಮಾಣ ಕಡಿಮೆ ಮಾಡಿರಿ, ಒಂದು ಊಟ ಬಿಡ್ರಿ, ಏನು ಕಳ್ಕೊಳ್ಳಲ್ಲ.
ಹ್ಞೂ ಹ್ಞೂ
ನಾವು ಮಾಡ್ತಾ ಇರೋ ಕೆಲಸಕ್ಕೆ ಒಂದೊತ್ತು ತಿನ್ನೋದೇ ಹೆಚ್ಚಾಗಿರುತ್ತೆ.
ಹೌದು.
ಬೆಳಿಗ್ಗೆ ಒಂದೊತ್ತು ತಿನ್ನೋದೇ ಮೂರು ಟೈಮ್ಗೆ ಆಗೋಷ್ಟು ಎನರ್ಜಿ ಕೊಟ್ಟಿರುತ್ತೆ, ಕ್ಯಾಲೋರಿ ಸಿಕ್ಬಿಟ್ಟಿರುತ್ತೆ ನಮಗೆ.
ಹ್ಞೂ ಹ್ಞೂ
ಈಗ ಒಂದು ಫಂಕ್ಷನಲ್ಲಿ ಊಟ ಮಾಡಿದ್ರೆ ನೀವು ಇಡೀ ದಿನಕ್ಕೆ ಒಬ್ಬ ವ್ಯಕ್ತಿಗೆ ಸರಾಸರಿ ಎಷ್ಟು ಬೇಕಾಗುತ್ತೋ ಕ್ಯಾಲೋರಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಐನೂರು, ಆರುನೂರು ಹಿಂಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಪ್ರದೇಶದಿಂದ ಪ್ರದೇಶ ವ್ಯತ್ಯಾಸ ಆಗುತ್ತೆ. ಅಷ್ಟು ಕ್ಯಾಲೋರಿ ನಾವು ಒಂದು ಮದುವೆ ಊಟದಲ್ಲಿ ಸಿಕ್ಕಿರುತ್ತೆ.
ಹ್ಞೂ
ಈಗ ಬೆಳಿಗ್ಗೆ ಹೋಗಿ ಮದುವೆಲಿ ಒಂದು ಊಟ ಮಾಡಿ ಬಂದರೆ ಅಷ್ಟು ಕ್ಯಾಲೋರಿ ನಮ್ಮ ದಿನಕ್ಕೆ, ಇಡೀ ದಿನಕ್ಕೆ ಬೇಕಾಗುವಷ್ಟು ಕ್ಯಾಲೋರಿ ನಮ್ಗೆ ಸಿಕ್ಕಿರುತ್ತೆ.
ಒಂದು ಹೊತ್ತು ಊಟದಲ್ಲೇ ಸಿಕ್ಕಿರುತ್ತೆ.
ಒಂದೊತ್ತು ಊಟದಲ್ಲಿ, ಒಂದು ಮದುವೆ ಊಟದಲ್ಲಿ ಒಂದು ದಿನಕ್ಕೆ ಆಗೋಷ್ಟು ಮೂರೊತ್ತಿನ ಕ್ಯಾಲೋರಿ ಸಿಕ್ಬಿಟ್ಟಿರುತ್ತೆ, ಇಡೀ ದಿನಕ್ಕಾಗೋಷ್ಟು.
ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ, ಬೆಳಿಗ್ಗೆ ಮಧ್ಯ ಮದುವೆಲಿ ಉಂಡು ಬರ್ತೀವಿ, ತಿರ್ಗಿ ಮತ್ತೆ ಮಧ್ಯಾಹ್ನನೂ ಬಂದು ಮನೇಲಿ ತಿಂತೀವಿ, ತಿರ್ಗಿ ಮತ್ತೆ ಸಂಜೆಗೂ ತಿಂತೀವಿ. ಈಗ ಬೆಳಿಗ್ಗೆ ಅಷ್ಟು ಕ್ಯಾಲೋರಿ ತೊಗೊಂಡು ಅದನ್ನೇ ಬರ್ನ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟು ವ್ಯಾಯಾಮ ಚಟುವಟಿಕೆಯಿಂದ ಇರಲ್ಲ ನಾವು.
ಹ್ಞೂ
ಅದ್ರ ಜೊತೆಗೆ ಈಗ ಮಧ್ಯಾಹ್ನ ಸಂಜೆ ಎಲ್ಲ ತೊಗೊಳ್ತೀವಲ್ಲ, ಅದು ಇನ್ನೂ ಹೆಚ್ಚುವರಿ ಆಗುತ್ತೆ. ಆ ಹೆಚ್ಚುವರಿ ಆಗಿದ್ದೇ ಇದು
ಹ್ಞೂ ಫ್ಯಾಟ್. ಹ್ಞೂ ಹ್ಞೂ
ಸಂಗ್ರಹ ಆಗ್ತಾ ಬರುತ್ತೆ. ಈಗ ನಮಗೆ ದುಡಿಮೆ ಹೆಚ್ಚಾದಾಗ ಏನು ಮಾಡ್ತೀವಿ, ಸೇವಿಂಗ್ಸ್ ಅಕೌಂಟಲ್ಲಿ ಇಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಹಂಗೆ ಯಾವಾಗ ಹೆಚ್ಚುವರಿ ಸಿಗುತ್ತೋ ಆ ಹೆಚ್ಚುವರಿ ಸಿಕ್ಕಿದ್ದನ್ನು ಫ್ಯಾಟ್ ಆಗಿ ಪ್ರೋಟೀನ್ ಆಗಿ ಕನ್ವರ್ಟ್ ಮಾಡಿಕೊಂಡು ಸಂಗ್ರಹ ಮಾಡಿ ಇಟ್ಕೊಳ್ಳುತ್ತೆ ಶರೀರ.
ಹ್ಞೂ
ಇದು ಯಾವಾಗ ಖರ್ಚಾಗುತ್ತೆ? ಹೊರಗಿನಿಂದ ಕೊಡೋದು ಬಿಟ್ಟಾಗ.
ಹಾಂ
ನಾವು ಊಟ ನಿಲ್ಲಿಸಿದ್ರೆ ಹೊರಗಡೆಯಿಂದ ಮತ್ತು ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆವಾಗ ಇದನ್ನು ಖರ್ಚು ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ ಶರೀರ. ನಾವು ಇದನ್ನು ಖರ್ಚು ಮಾಡೋಕ್ಕೆ ಅವಕಾಶನೇ ಕೊಡಲ್ಲ, ಆಸ್ಪದನೇ ಕೊಡಲ್ಲ, ಬೆಳೆಸ್ತಾ ಹೋಗ್ತೀವಿ.
ಕರೆಕ್ಟ್.
ಸೊ ಅದಕ್ಕೆ ಆಹಾರ ಕಡಿಮೆ ಮಾಡಿರಿ, ಕಡಿಮೆ ಮಾಡಿರಿ. ನೀವು ಅದನ್ನು ಮಾನಸಿಕವಾಗಿ ಆಹಾರ ತಿನ್ನಲೇಬೇಕು, ಏನೋ ಆಗ್ಬಿಡುತ್ತೆ ಏನೋ ಆಗ್ಬಿಡುತ್ತೆ ಅನ್ನೋ ಒಂದು ಇದು ಮಿತಿ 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 ಮಿತಿ, ಏನೂ ಆಗೋದಿಲ್ಲ.
ಹ್ಞೂ ನಾವು ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರ್ದಾದ್ರು ಊರಿನಲ್ಲಿ ನೀವೇನಾದ್ರು ಕ್ಯಾಂಪ್ ಮತ್ತು ಯೋಗ ಕ್ಯಾಂಪೆಲ್ಲ ಶುರು ಮಾಡಿದರೆ ನಾವು ನಿರಂತರವಾಗಿ ಅಲ್ಲಿಗೆ ಬರಬೇಕು ಅಂತ ನಾವು ಬರ್ತೀವಿ ಬರ್ತೀವಿ.
ಕಣ್ ಖಂಡಿತವಾಗ್ಲೂ ಬನ್ನಿ. ಮತ್ತು ನೀವೇ ಮಾಡಿಸ್ಬೇಕು, ನಾನು ಮಾಡೋದಲ್ಲ ಕ್ಯಾಂಪು, ನೀವೇ ಮಾಡಿಸೋದಕ್ಕೆ.
ಹೌದೌದೌದು, ನಾವೇ ಮಾಡಿಸ್ತೀವಿ. ಯಾಕಂದ್ರೆ ನಮಗೂ ಅನುಕೂಲ ಇದೆ, ಬೇರೆಯವ್ರು ಇದನ್ನು ಅನುಕೂಲ ಪಡ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ.
ಹಾಂ ಹೌದು ಹೌದು, ನಿಮ್ಮಂಥವ್ರು ಕೈ ಜೋಡಿಸ್ದಾಗಲೇ ನಮ್ಮಂಥವ್ರು ಬಂದು ಇಂಥದ್ದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದು.
ಹಾಂ ಹಾಂ ಹೌದು.
ಏಕಾಏಕಿ ನಾನು ಬಂದು ಮಾಡ್ತೀನಿ ಅಂತ ಹೋದರೆ ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ಫೀಸ್ ಫಿಕ್ಸ್ ಮಾಡಿದ್ರು ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ.
ಹಾಂ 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 ಕಷ್ಟ ಆಗುತ್ತೆ. ಹೌದು
ಈಗ ನಾನು ಬಂದು ಕೇಳಿದ್ರೆ ಚೌಟ್ರಿ ಫ್ರೀಯಾಗಿ ಕೊಡಲ್ಲ, ಚೌಟ್ರಿಗೆ ಬಾಡಿಗೆ ಕೇಳ್ತಾರೆ.
ಹೌದು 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 ಕರೆಕ್ಟ್.
ಹಾಂ, ಈಗ ಹದಿನೈದು ದಿನಕ್ಕೆ ಐವತ್ತು ಸಾವಿರ ಒಂದು ಸಮ್ ಗೌರವಪೂರ್ವಕವಾಗಿ ಐವತ್ತು ಸಾವಿರ ಚೌಟ್ರಿಯವರು ಕೊಟ್ಟರು, ಐವತ್ತು ಸಾವಿರ ನನ್ನ ಖರ್ಚು ವೆಚ್ಚಕ್ಕೆ ಅಂದ್ಕೊಂಡ್ರು, ಇನ್ನು ಹೆಚ್ಚುವರಿ ಖರ್ಚು ವೆಚ್ಚ ಎಲ್ಲ ಸೇರಿ ಒಂದೂವರೆ ಲಕ್ಷ ಖರ್ಚು ಬರುತ್ತೆ.
ಹೌದು. ಹಾಂ ಹ್ಞೂ
ಒಂದೂವರೆ ಲಕ್ಷ ಸರಿದೂಗಿಸ್ಲಿಕ್ಕೆ ಇಲ್ಲಿ ಬರೋರ ಇಪ್ಪತ್ತು ಜನ ಮೂವತ್ತು ಜನರ ಹತ್ರ ಎಷ್ಟು ಸಂಗ್ರಹ ಮಾಡಬೇಕಾಗುತ್ತೆ ಶುಲ್ಕವನ್ನು ನಾನು?
ಹೌದು ಕರೆಕ್ಟ್.
ಹೌದು.
ಬಟ್ ಈಗ ನಿಮ್ಮಂಥವರೆಲ್ಲ ಕೈ ಜೋಡಿಸೋದ್ರಿಂದ, ಸಹಕರಿಸೋದ್ರಿಂದ, ಯಾರೋ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದರಿಂದ ಪ್ರಯೋಜನ ಪಡೆದವರಾಗಿರ್ಬೋದು ಅಥವಾ ಹೊರಗಿನಿಂದ ಇರೋರಾಗಿರ್ಬೋದು, ಒಳ್ಳೆ ಕೆಲಸಕ್ಕೆ ಅಂತ ಕೈ ಜೋಡಿಸಿ ಈಗ ಇಂಥ ಕಲ್ಯಾಣ ಮಂಟಪವನ್ನು ಉಚಿತವಾಗಿ ಬಿಟ್ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ಕೆ.
ಹ್ಞೂ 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 ಹ್ಞೂ
ಸೊ ಯಾರೋ ನಿಮ್ಮಂಥವ್ರು ಹೊರಗಿನಿಂದ ನಿಂತು ಇಲ್ಲ ನಮ್ಮ ಕೈಲಾಗಿದ್ದು ನಾವು ಸಹ ಸಹಕಾರ ಕೊಡ್ತೀವಿ, ಪ್ರೋತ್ಸಾಹಿಸ್ತೀವಿ, ಮಾಡಿಸಿ ಒಳ್ಳೇದಾಗುತ್ತೆ ಅಂತೀರಿ.
ಹ್ಞೂ
ಸೊ ಹಾಗಾಗಿ ನಾವು ಇದನ್ನು ಯಾವುದೇ ನಿರೀಕ್ಷೆ ಇಟ್ಕೊಳ್ಳೋದಲ್ಲೇ ನಿಮ್ಮಂಥವ್ರನ್ನ ಸಹಕಾರಕ್ಕೆ ತಗೊಂಡು ಮಾಡೋದಾಗ್ತಾ ಇದೆ.
ಹ್ಞೂ
ನಾನೇ ಬಂದು ಮಾಡ್ಲಿಕ್ಕೆ ಹೋದಾಗ ನಾನು ಹೇಳ್ತೀನಲ್ಲ, ಕನಿಷ್ಠ ಅಂದರೆ ಈಗ ಹದಿನೈದು ದಿನದ ಶಿಬಿರಕ್ಕೆ ಕನಿಷ್ಠ ಅಂದರೆ ಹತ್ತು ಸಾವಿರ ಶುಲ್ಕ ನಿಗದಿ ಮಾಡಬೇಕಾಗುತ್ತೆ.
ಹ್ಞೂ ಮಾಡಬೇಕಾಗುತ್ತೆ. ಹೌದೌದು, ಕಲ್ಯಾಣ ಮಂಟಪ.
ಹಾಗಾಗಿ ಇದನ್ನು ಅದು ಜನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅದನ್ನು ಸಕಾರಾತ್ಮಕವಾಗಿ ತಗೊಂಡು ಈಗ ಹೊರಗಡೆನೇ ಹೋಗಿ ನೀವು ಹತ್ತು ಹದಿನೈದು ದಿನ ಚಿಕಿತ್ಸೆ ಪಡೆದು ಬರ್ತೀನಿ ಅಂದರೆ ಕನಿಷ್ಠ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಬರುತ್ತೆ.
ಅದ್ರ ಜೊತೆಗೆ ಒಂದು ವಾರ ಹತ್ತು ದಿನ ಹೊರಗಡೆ ಉಳಿಬೇಕಾಗುತ್ತೆ.
ಹೌದು ಹೌದು,
ಸೊ ಈಗ ಇಲ್ಲಿಗೆ ಬಂದಾಗ ಅದು ಸದ್ಬಳಕೆ ಮಾಡ್ಕೊಳ್ಳೋದು ನಿಮ್ಮ ಜಾಣ್ಮೆ. ನಾನು ಒತ್ತಾಯ ಮಾಡಿ ಹೇಳಲಿಕ್ಕೆ ಬರೋದಿಲ್ಲ.
ನಿಜ ನಿಜ. ಹೌದೌದು
ಸೊ ನನ್ಗೆ ಗೊತ್ತಿರೋದನ್ನು ನಾನು ನಾನು ಕೊಡ್ಲಿಕ್ಕೆ ಬಂದಿದ್ದೀನಿ, ನನ್ನ ಹತ್ರ ಇರೋದನ್ನು ನಾನು ಕೊಡ್ಲಿಕ್ಕೆ ಬಂದಿದ್ದೀನಿ.
ಹೌದೌದು. ಹ್ಞೂ
ಅದನ್ನು ಸ್ವೀಕರಿಸೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಹೌದು. ಧನ್ಯವಾದ ಗುರುಜಿ. ಯಾಕಂದರೆ ನಾವು ಈ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇಂಥ ಈ ಆರೋಗ್ಯದ ಬಗ್ಗೆ ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದರೆ ಇವತ್ತಿನ ಇದರಲ್ಲಿ ಒಂದು ಗುರೂಜಿ ಹೇಳ್ದಂಗೆ ಒಂದು ನಮ್ಮ ಉಪಹಾರದಲ್ಲಿ ಬದಲಾವಣೆ ಮಾಡ್ಕೊಬೇಕು, ನಾವು ಮಾಡೋಂಥ ಊಟದಲ್ಲಿ ಬದಲಾವಣೆ ಮಾಡ್ಕೊಬೇಕು, ಹಾಗೂ ಆರೋಗ್ಯದಲ್ಲೂ ಬದಲಾವಣೆ ಆಗಬೇಕು ಅಂದಾಗ ಈ ಥರದ ಯೋಗ ತರಬೇತಿಗಳನ್ನು ನಾವು ಇಲ್ಲಿ ಲೋಕಲ್ನಲ್ಲಿ ಮಾಡಿಸೋದ್ರಿಂದ ನಮಗೂ ಅನುಕೂಲ ಆಗುತ್ತೆ, ಹಾಗೂ ಅಕ್ಕಪಕ್ಕದವರು ಅಕ್ಕಪಕ್ಕದವ್ರಿಗೂ ಆರೋಗ್ಯದ ಬಗ್ಗೆ ಸುಧಾರಣೆ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡಿ ಹೇಳ್ತಾ ಇದ್ದೀನಿ. ಇದನ್ನು ಉಪಯೋಗ ಪಡ್ಕೊಳ್ಳಿ ಎಲ್ಲರೂ.
Thank you sir, ಧನ್ಯವಾದಗಳು.
ನಮಸ್ತೆ ನಮಸ್ತೆ ನಮಸ್ತೆ.
ನಿಮ್ಮಂಥವ್ರ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಲಿ.
ಆಯಿತು, ನಮಸ್ತೆ.
ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಇದನ್ನು ವಿಸ್ತರಿಸುವಂಥ ಹೊಣೆಗಾರಿಕೆ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿದೆ.
ಸರಿ ಸರಿ ಸರಿ, ಆಯಿತು, ನಮಸ್ತೆ.
ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋಣ. ಹಾಗೆ ನಮಸ್ತೆ.